ಗೊತ್ತಾ, ಈ ಪೋಷಣೆದು ಕೊರತೆ ಆದ್ರೆ ಮಗುದು ನರ್ವಸ್ ಸಿಸ್ಟಮ್ ಅಂದ್ರೆ ಬ್ರೈನ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಲ್ಲ. ಪ್ರೆಗ್ನೆನ್ಸಿನಾಗ ಗರ್ಭಿಣಿಯರಿಗೆ ಪ್ರತಿ ಟ್ರೈಮಿಸ್ಟರಲ್ಲೂ different level of energy requirement ಇರ್ತದೆ. ಯಾಕಂತಂದ್ರೆ ಗರ್ಭಿಣಿಯಾದ ಮೊದಲ ಮೂರು ತಿಂಗಳಲ್ಲಿ ಏನೇನು ಫಿಸಿಕಲ್ ಚೇಂಜಸ್ ಆಗ್ತದ ಅದು ಸೆಕೆಂಡ್ ಟ್ರೈಮಿಸ್ಟರ್ನಾಗ ಅಂದ್ರೆ ನೆಕ್ಸ್ಟ್ ಮೂರು ತಿಂಗಳಿಗೆ ಭಿನ್ನವಾಗಿರ್ತದೆ. ಯಾಕಂದ್ರೆ ಮಗು ನೆಕ್ಸ್ಟ್ ಮೂರು ತಿಂಗಳಾಗ ಇನ್ನೂ ಸ್ವಲ್ಪ ಬೆಳೆದಿರ್ತದೆ. ಫಸ್ಟ್ ಮೂರು ತಿಂಗಳನಾಗ ಅವಾಗ ತಾನೇ ಬೆಳೆಯಕ್ಕೆ ಸ್ಟಾರ್ಟ್ ಆಗಿರ್ತದೆ. ಲಾಸ್ಟ್ ಮೂರು ತಿಂಗಳಲ್ಲಿ ಆಲ್ರೆಡಿ ಮಗು ಚೆನ್ನಾಗಿ ಬೆಳೆದಿರ್ತದೆ. ಅವಾಗ ತೂಕಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಸೊ ಈ ರೀತಿಯಾಗಿ ಫೀಟಲ್ ಡೆವಲಪ್ಮೆಂಟ್ ವೇರಿ ಆಗ್ತಾ ಇರೋ ಹಾಗೆ ತಾಯಿ ಆಗುವಳ ದೇಹದಲ್ಲೂ ಚೇಂಜಸ್ ಆಗ್ತಾ ಇರ್ತಾವೆ. ಸೊ ಈ ಚೇಂಜಸ್ಸನ್ನ ಮೇಂಟೈನ್ ಮಾಡೋಕೆ ಗರ್ಭಿಣಿಗೆ ಎನರ್ಜಿ ರಿಕ್ವೈರ್ಮೆಂಟ್, ಎನರ್ಜಿ ಡಿಮ್ಯಾಂಡ್ ಹೆಚ್ಚೆಚ್ಚಿಗೆ ಆಗ್ತಾ ಹೋಗ್ತದೆ. ಸೊ ಪ್ರತಿ ಟ್ರೈಮಿಸ್ಟರಿಗೆ ತಕ್ಕನ ಹಾಗೆ ಎನರ್ಜಿ ಡಿಮ್ಯಾಂಡನ್ನ ಮೀಟ್ ಮಾಡಕ್ಕ ಗರ್ಭಿಣಿಯರು ಆ ಟ್ರೈಮಿಸ್ಟರಿಗೆ ತಕ್ಕನಂತೆ ಪೋಷಕಾಂಶಗಳ ಕೊರತೆ ಆಗ್ಲಾರ್ದಂಗ ನೋಡ್ಕೋಬೇಕಾಗ್ತದೆ. ಅಂದ್ರೆ ಅವರ ಡಯಟಲ್ಲಿ ಆ ಟ್ರೈಮಿಸ್ಟರಿಗೆ ಯಾವ ಪೋಷಣೆ ಚೆನ್ನಾಗಿ ಸಿಗ್ಬೇಕು ಅನ್ನೋದನ್ನ ತಿಳ್ಕೊಂಡು ಆ ಪೋಷಕಾಂಶದ ಕೊರತೆ ಆಗ್ಲಾರ್ದಂಗ ನೋಡ್ಕೊಂಡ್ರೆ ಒಂದು ಹೆಲ್ದಿ ಪ್ರೆಗ್ನೆನ್ಸಿ ಆಗಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಈ ವಿಡಿಯೋನಾಗ ನಾನು ಫಸ್ಟ್ ಟ್ರೈಮಿಸ್ಟರ್ ಅಂದಾಗ ಮಗುದು ಮೇನ್ ಫೋಕಸ್ ಏನಿರ್ತದ, ಸ್ಪೈನಲ್ ಕಾರ್ಡ್ ಮತ್ತು ಬ್ರೈನ್ ಹೆಲ್ತ್. ಸೊ ಅದೆಲ್ಲ ಚೆನ್ನಾಗಿ ಬೆಳಿಬೇಕಂದ್ರೆ ಯಾವ ಪೋಷಣೆ ಇರಬೇಕು ನಿಮಗೆ ಗೊತ್ತಾ? ಈ ಪೋಷಣೆದು ಕೊರತೆ ಆದರೆ ಮಗುದು ನರ್ವಸ್ ಸಿಸ್ಟಮ್ ಅಂದ್ರೆ ಬ್ರೈನ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಲ್ಲ. ಸೊ ಅದು ಯಾವುದು ಅನ್ನೋದನ್ನ ತಿಳ್ಕೊಳಕ ಮತ್ತು ಯಾವೆಲ್ಲ ಪೋಷಕಾಂಶಗಳು ನಮ್ಮ ಡಯಟ್ನಾಗ ಇರಬೇಕು ಫಸ್ಟ್ ಟ್ರೈಮಿಸ್ಟರ್ನಾಗ, ಮತ್ತು ಯಾವ ಪೋಷಕಾಂಶ ಯಾವ ಆಹಾರದಿಂದ ನಮಗೆ ಲಭ್ಯ ಆಗ್ತದ ಅನ್ನೋದನ್ನ ತಿಳ್ಕೊಳಕ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ನನ್ನ ಚಾನಲ್ನಲ್ಲಿ ಪೇರೆಂಟಿಂಗ್ ರಿಲೇಟೆಡ್ ವಿಡಿಯೋಸು, ಆಮೇಲೆ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಸು, ಆಮೇಲೆ ನಂದು ಟ್ವಿನ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ twin pregnancy related videos, life style, fashion, shopping, travel ಈ ರೀತಿ ಟಾಪಿಕ್ ಮೇಲೆ ವಿಡಿಯೋಸ್ ಮಾಡಿ ಹಾಕ್ತಿರ್ತೀನಿ. ಹಾಗಾಗಿ ನಿಮ್ಗೇನಾದರೂ ಈ ಟಾಪಿಕ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ತ್ರೈಮಾಸಿಕ ಫಸ್ಟ್ ಟ್ರೈಮಿಸ್ಟರ್ ಅಂದ್ರೆ ಗರ್ಭಿಣಿಯಾದ ಮೊದಲ ಮೂರು ತಿಂಗಳಲ್ಲಿ ಫೀಟಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗ್ತಿರ್ತದ, ಸ್ಪೈನಲ್ ಕಾರ್ಡ್ ಮತ್ತು ನರ್ವಸ್ ಸಿಸ್ಟಮ್ ಯಾವುದೋ ಡಿಫೆಕ್ಟ್ ಇರ್ಲಾರ್ದಂಗೆ ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಬ್ರೈನ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗಬೇಕು, ಬೇಬಿ ಆರ್ಗನ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಬೇಕು ಅನ್ನೋದೇ ಮೇನ್ ಫೋಕಸ್ ಆಗಿರ್ತದೆ ಫಸ್ಟ್ ಟ್ರೈಮಿಸ್ಟರ್ನಾಗ. ಮತ್ತು ಈ ಫಸ್ಟ್ ಟ್ರೈಮಿಸ್ಟರ್ನಾಗ ಯಾವ್ಯಾವ ಚಾಲೆಂಜಸ್ನ ಗರ್ಭಿಣಿಯಾದವಳು ಫೇಸ್ ಮಾಡ್ತಾಳಂದ್ರೆ ನಾಸಿಯಾ ಆಗೋದು, ವಾಮಿಟಿಂಗ್ ಆಗೋದು, ಆಯಾಸ, ಸುಸ್ತು, ಮೂಡ್ ಸ್ವಿಂಗ್ಸ್ ಇವೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ತಾಳೆ. ಹಾಗಾಗಿ ಈ ಚಾಲೆಂಜಸ್ನು ಟ್ಯಾಕಲ್ ಮಾಡ್ಬೇಕು ನಾವು. ಅದ್ರ ಜೊತೆಗೆ ನಮ್ಮ ಮೇನ್ ಫೋಕಸ್ ಏನು, ಮಗುವಿನ ನರ್ವಸ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಬೇಕು, ಯಾವುದೇ ರೀತಿ ಡಿಫೆಕ್ಟ್ ಆಗ್ಲಾರ್ದಂಗೆ ನೋಡ್ಕೋಬೇಕು. ಅಂದಾಗ ಯಾವ ಪೋಷಕಾಂಶ ಬಹಳ ಇಂಪಾರ್ಟೆಂಟ್ ಆಗ್ತದ, ಯಾವುದಂದ್ರೆ ವೆರಿ ಇಂಪಾರ್ಟೆಂಟ್, ಇದು ಒಂದು ಕೀ ನ್ಯೂಟ್ರಿಯೆಂಟ್ ಅಂತಲೇ ಹೇಳ್ಬೋದು, ಅದು Folic acid. ಇದು ಡಾಕ್ಟರ್ ಹತ್ರ ನಾವು ಗರ್ಭಿಣಿ ಆದಾಗ ತೋರ್ಸ್ಕೊಳಕ್ ಹೋದಾಗ ಅವರು ಪ್ರಿಸ್ಕ್ರೈಬ್ ಮಾಡೇ ಮಾಡ್ತಾರೆ, because ಅಷ್ಟು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಇದು Folic acid. ಇದು ಸಪ್ಲಿಮೆಂಟ್ ರೀತಿ ನಾವು ತಗೋಬೇಕಾಗ್ತದ. ಆಮೇಲೆ ಎಷ್ಟು ಡೋಸೇಜ್ ಅನ್ನೋದು ಡಾಕ್ಟರ್ ಹೇಳ್ತಾರೆ. ಸೊ ಆ Folic acid ನಾವು ಎಷ್ಟು ಬೇಗ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಮಗುವಿನ ಬ್ರೈನ್ ಹೆಲ್ತ್ಗೆ ಒಳ್ಳೆಯದು. ಈ Folic acid ಸರಿಯಾದ ರೀತಿಯಲ್ಲಿ ತಗೊಂಡಾಗ ಮಗುವಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಆಗಂಗಿಲ್ಲ, ಸ್ಪೈನಲ್ ಕಾರ್ಡ್ ಚೆನ್ನಾಗಿ ಡೆವಲಪ್ ಆಗ್ತದೆ, ನರ್ವಸ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗ್ತದೆ, ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಹಾಗಾಗಿ folic acid is a very important nutrient. ಈ ನ್ಯೂಟ್ರಿಯೆಂಟ್ ಮಿಸ್ ಆಗಬಾರ್ದು. ಆಮೇಲೆ ಇದು ಬರೀ ಸಪ್ಲಿಮೆಂಟ್ ರೀತಿಯಲ್ಲಿ ತಗೊಂಡ್ರೆ ಸಾಕಂತಲ್ಲ, ಇದು ನಮ್ಮ ಡಯಟಲ್ಲೂ ಕೂಡ ಇನ್ಕ್ಲೂಡ್ ಮಾಡಬಹುದು. ನಮಗೆ ನ್ಯಾಚುರಲ್ ಫುಡ್ ಸೋರ್ಸಿಂದನೂ ಸಿಗುತ್ತದ. ಅದು ಯಾವ್ಯಾವ ಒಂದು ಸೋರ್ಸ್ನಾಗ ಇರ್ತದಂದ್ರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಹಸಿರು ಸೊಪ್ಪಿನ ತರಕಾರಿಗಳು, ಅದರಲ್ಲಿ Folic acid ಚೆನ್ನಾಗಿರ್ತದೆ. ಹಾಗಾಗಿ ಗರ್ಭಿಣಿಯರು ಫಸ್ಟ್ ಟ್ರೈಮಿಸ್ಟರ್ನಾಗ ಯಾವುದಾದ್ರೂ ಒಂದು ಹಸಿರು ಸೊಪ್ಪಿನ ಪಲ್ಯ ನಿಮ್ಮ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ನಮ್ಗೆ ಯಾವುದಾದ್ರೂ ಒಂದು ಆಹಾರ ಆಗಿ ಬರಂಗಿಲ್ಲ, ಅಲರ್ಜಿ ಇತ್ತು, ಅಥವಾ ಈಗ ನಮ್ಮದು ಹೆಲ್ತ್ ಕಂಡೀಷನ್ ಅಂದರೆ ಈಗ ಒಂದೊಂದು ಗರ್ಭಿಣಿದು ಒಂದೊಂದು ಥರ ಹೆಲ್ತ್ ಕಂಡೀಷನ್ ಇರ್ತದೆ, ಒಂದೊಂದು ರೀತಿಯಾದ ಸಮಸ್ಯೆ ಅನುಭವಿಸ್ತಿರ್ತಾರೆ, ಒಬ್ರೊಬ್ರದ್ದು ಏನೂ ಸಮಸ್ಯೆ ಇರಂಗಿಲ್ಲ. ಸೊ ಹಂಗಾಗಿ ಒಂದ್ಸಲ ನೀವು ಯಾವುದೇ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಬೇಕಾದ್ರೆ ಡಾಕ್ಟರ್ ಪರ್ಮಿಷನ್ ತಗೋಬೇಕಾಗ್ತದೆ, ಡಾಕ್ಟರಿಗೆ ಒಂದ್ಸಲ ಇನ್ಫಾರ್ಮ್ ಮಾಡಬೇಕಾಗ್ತದೆ. ನೆಕ್ಸ್ಟ್, ಮಗುವಿಗೆ ರಕ್ತ ಚೆನ್ನಾಗಿ ಸಪ್ಲೈ ಆದಾಗ ಮಾತ್ರ ಮಗುವಿನ ಬೆಳವಣಿಗೆ ಚಂದ ಆಗ್ತದೆ. ಮಗುವಿಗೆ ರಕ್ತ ಸಪ್ಲೈ ಚಂದ ಆಗ್ಬೇಕಂದ್ರೆ ತಾಯಿಯ ದೇಹದಾಗ್ನೂ ರಕ್ತ ಚೆನ್ನಾಗಿರ್ಬೇಕು, ರಕ್ತ ಉತ್ಪತ್ತಿ ಮಾಡುವಂಥ ಶಕ್ತಿನೂ ಇರ್ಬೇಕು ಅವಳಲ್ಲಿ. ಸೊ ಆ ಎನರ್ಜಿ ಮೀಟ್ ಆಗ್ಬೇಕಂದ್ರೆ ಯಾವ ನ್ಯೂಟ್ರಿಯೆಂಟ್ ಬೇಕು ತಾಯಿ ಆಗುವಳಿಗೆ ಅಂದ್ರೆ ಐರನ್. ಸೊ ಐರನ್ ಚೆನ್ನಾಗಿ ಇರುವಂಥ ಒಂದು ಆಹಾರನ ಸೇವನೆ ಮಾಡ್ಬೇಕಾಗ್ತದ. ಐರನ್ ರಿಚ್ ಫುಡ್ಸ್ ಅಂದ್ರೆ ಪಾಲಕ್ ಪಲ್ಯ, ಆಮೇಲೆ ಅಂದ್ರೆ ಪಾಲಕ್ ಪಲ್ಯನೇ ಮಾಡ್ಕೋಬೇಕಂತೇನಿಲ್ಲ, ಪಾಲಕ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು. ಆಮೇಲೆ ಖರ್ಜೂರ, ರಾಗಿ, ಬೆಲ್ಲ, ಮತ್ತು ಫ್ರೂಟ್ಸ್ ಅಂದಾಗ ದಾಳಿಂಬೆ ಹಣ್ಣು. ನೆಕ್ಸ್ಟ್ ನಾಸಿಯಾ, ಬಹಳನೇ ಆಯಾಸ, ಸುಸ್ತು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ವಾಮಿಟ್ ಬಂದಂಗೆ ಆಗ್ತಿರ್ತದ. ಸೊ ಈ ಥರ ಒಟ್ಟು ಆರಾಮಿರ್ಲಾರ್ದಂಗೆ ಅನ್ನಿಸ್ತಿರ್ತದೆ. ಸೊ ಅದನ್ನು ಟ್ಯಾಕಲ್ ಮಾಡೋಕೆ ವಿಟಮಿನ್ ಬಿ ಸಿಕ್ಸ್ ಅನ್ನೋ ನ್ಯೂಟ್ರಿಯೆಂಟ್ ಹೆಲ್ಪ್ ಮಾಡ್ತದೆ. ಇದ್ರ ಸಲುವಾಗಿ ನಾವು ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಸೇವನೆ ಮಾಡೋದು ಸೂಕ್ತ.
Next very important nutrient ಇದು ಯಾವುದಂದ್ರೆ ಪ್ರೋಟೀನ್. ಪ್ರೋಟೀನ್ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅನ್ನತ್ತೀನಿ ಅಂದರೆ, protein is the building block. ಈಗ ಗರ್ಭಿಣಿಯಾಗಿದ್ದಾಗ ಮಗು ಬೆಳೀತಿರ್ತದೆ, ಆ ಬೆಳವಣಿಗೆಗೆ ಬೇಕಾಗುವಂಥ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟೇ ಪ್ರೋಟೀನ್. ಈ ಪ್ರೋಟೀನ್ ಚೆನ್ನಾಗಿ ಸಿಕ್ಕಾಗ ಮಗುದು ಆರ್ಗನ್ಸ್, ಅಂಗಾಂಗಗಳೆಲ್ಲ ಚೆನ್ನಾಗಿ ಡೆವಲಪ್ ಆಗ್ತಾ ಹೋಗ್ತದೆ. ಸೊ ಪ್ರೋಟೀನ್ ಇರುವಂಥ ಆಹಾರ ಚಲೋತ್ನಾಗ ಸೇವನೆ ಮಾಡಿರಿ. ಅಂದ್ರೆ ದಾಲ್, ಬೇಳೆಕಾಳುಗಳಲ್ಲೆಲ್ಲ ಪ್ರೋಟೀನ್ ಇರ್ತದ. ಮೂಂಗ್ ಅಂದ್ರೆ ಹೆಸರು ಕಾಳು, ಅದನ್ನೆಲ್ಲ ಸ್ಟೀ ಬಾಯ್ಲ್ ಮಾಡಿಬಿಟ್ಟು ತೊಗೋಬಹುದು. ಮೊಳಕೆ ಕಾಳುಗಳು ನಿಮ್ಮ ಡಾಕ್ಟರ್ ಅಲೋ ಮಾಡಿದರೆ, ಲೈಕ್ ರಾ ಮೊಳ ಮೊಳಕೆ ಕಾಳು ಹಾಗೆ ತೊಗೊಳಕ್ಕೆ ಅಲೋ ಮಾಡಿದರೆ ತೊಗೋಬಹುದು, ಅಥವಾ ಸ್ವಲ್ಪ ಸ್ಟೀಮ್ ಅಥವಾ ಬಾಯ್ಲ್ ಮಾಡಿ ತೊಗೋಬಹುದು. ಮತ್ತು ಪನ್ನೀರು ಹಾಗೆ ಎಗ್ಗು, ಇದರಲ್ಲೆಲ್ಲ ಪ್ರೋಟೀನ್ ಚೆನ್ನಾಗಿರ್ತದೆ. ಸೊ ಆದಷ್ಟು ಪ್ರೋಟೀನ್ ರಿಚ್ ಫುಡ್ ನಿಮ್ಮ ಡಯಟಲ್ಲಿ ಇರಲಿ. ಮತ್ತು ಪ್ರತಿನಿತ್ಯ ಒಂದು ನಾಲ್ಕರಿಂದ ಐದು ಬಾದಾಮ್ ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೇವಿಸೋದು ಒಳ್ಳೆಯದು. ಅದರಿಂದನೂ ಪ್ರೋಟೀನ್ ಚೆನ್ನಾಗಿ ಸಿಗ್ತದೆ. ಆ್ಯಕ್ಚುಲಿ ನಾನು ಗರ್ಭಿಣಿ ಆದವಳದು ಮುಂಜಾನೆಯ ಡಯಟ್, ಮಾರ್ನಿಂಗ್ ಡಯಟ್ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಹಿಡ್ಕೊಂಡು ಮಧ್ಯಾಹ್ನದ ಲಂಚ್ವರೆಗೂ ಅವಳು ಯಾವ ಯಾವ್ಯಾವ್ದು ಸೇವನೆ ಮಾಡಬೇಕು, ಯಾವ್ಯಾವ ಟೈಮಿಗೆ ಸೇವನೆ ಮಾಡಬೇಕು ಅನ್ನೋದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ನಿಮ್ಗೆ ಹೆಲ್ಪ್ ಆಗ್ಬೋದು. ಒಂದ್ಸಲ ಆ ವಿಡಿಯೋನ ವಾಚ್ ಮಾಡಿರಿ. ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಡ್ತೀನಿ. ಪ್ರೆಗ್ನೆನ್ಸಿ ಮಾರ್ನಿಂಗ್ ಡಯಟ್ ಅಂತ ಇದೆ. ಸೊ ಮೊದಲನೇ ತ್ರೈಮಾಸಿಕದಲ್ಲಿ ಇವಿಷ್ಟು ನ್ಯೂಟ್ರಿಯೆಂಟು ನಾವು ಬಹಳ ಫೋಕಸ್ ಮಾಡಿ ಮಿಸ್ ಮಾಡ್ಲಾರ್ದಂಗೆ ನಮ್ಮ ಡಯಟಲ್ಲಿ ಇರೋ ಹಾಗೆ ಮಾಡ್ಕೋಬೇಕು. ಪ್ರತಿನಿತ್ಯ ಆ ಪೋಷಕಾಂಶದ ಕೊರತೆ ಆಗ್ಲಾರ್ದಂಗೆ ನೋಡ್ಕೋಬೇಕು. ಹಂಗಂತ ಬೇರೆ ಪೋಷಕಾಂಶಗಳು ಇಂಪಾರ್ಟೆಂಟ್ ಇಲ್ಲ ಅಥವಾ ಅದನ್ನೆಲ್ಲ ಮಿಸ್ ಮಾಡಿದ್ರೆ ನಡೀತದ ಅಂತ ಅನ್ಕೋಬ್ಯಾಡ್ರಿ. ನಾನು ಆ ಟ್ರೈಮಿಸ್ಟರಿಗೂ ಬರೋ ಚಾಲೆಂಜಿಗೆ ನಾವು ಇದು ಮಿಸ್ ಮಾಡ್ಲಾರ್ದಂಗೆ ಇನ್ಕ್ಲೂಡ್ ಮಾಡ್ಕೋಬೇಕಂತ ಅದರ ಸಲುವಾಗಿ ಈ ಮೂರು ನ್ಯೂಟ್ರಿಯೆಂಟ್ಸ್ನ ಹೈಲೈಟ್ ಮಾಡಿ ಹೇಳಿದ್ದೀನಿ. ಬೇರೆ ಎಲ್ಲ ನ್ಯೂಟ್ರಿಯೆಂಟ್ಸ್ನು ಅಷ್ಟೇ ಇಂಪಾರ್ಟೆಂಟು, ಬೇರೆದೆಲ್ಲನೂ ತೊಗೋಬೇಕಾಗ್ತದೆ. ಹೆಲ್ದಿ ಫ್ಯಾಟ್ಸ್ ಇರಬೇಕು ಡಯಟ್ನಾಗ, ವೈಟಮಿನ್ಸ್, ಮಿನರಲ್ಸ್ ಇದೆಲ್ಲ ಚೆನ್ನಾಗಿ ಹಣ್ಣುಗಳು ಸೇವನೆ ಮಾಡೋದ್ರಿಂದ ಸಿಗ್ತದೆ. ಜಿಂಕ್, ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್ ಎಲ್ಲ ನ್ಯೂಟ್ರಿಯೆಂಟ್ಸು ಇಂಪಾರ್ಟೆಂಟ್ ಆಗ್ತದೆ. ಕ್ಯಾಲ್ಶಿಯಮ್ನು ಬಹಳನೇ ಇಂಪಾರ್ಟೆಂಟ್. ನಾನು ಇದು ಒಂದು ಇನ್ಕ್ಲೂಡ್ ಮಾಡಬೇಕಾಗಿತ್ತು. ಫಸ್ಟ್ ಟ್ರೈಮಿಸ್ಟರ್ನಾಗ ಕ್ಯಾಲ್ಶಿಯಮು ಇಂಪಾರ್ಟೆಂಟ್ ಆಗ್ತದೆ. ಕ್ಯಾಲ್ಶಿಯಂ ರಿಚ್ ಫುಡ್ಸ್ ಎಲ್ಲ ಅಂದ್ರೆ ಡೈರಿ ಪ್ರಾಡಕ್ಟ್ಸ್ನಾಗೆಲ್ಲ ಹಾಲು, ಅದರಿಂದೆಲ್ಲ ಕ್ಯಾಲ್ಶಿಯಂ ಚೆನ್ನಾಗಿ ಸಿಗ್ತದೆ. ಅಂದ್ರೆ ಅವಾಗಿರೋ ಚಾಲೆಂಜಸ್ನ ಮೀಟ್ ಮಾಡಕ್ಕೆ ಈ ಫಸ್ಟ್ ಟ್ರೈಮಿಸ್ಟರ್ನೇ ಈ ನ್ಯೂಟ್ರಿಯೆಂಟ್ಸ್ ಯಾವುದೇ ರೀತಿ ಮಿಸ್ ಆಗ್ಲಾರ್ದಂಗೆ ನೋಡ್ಕೋರಿ ಅನ್ನೋದಷ್ಟೇ ಈ ವಿಡಿಯೋದ ಉದ್ದೇಶ. ಎಲ್ಲದರ ಜೊತೆಗೆ ಮಿಸ್ ಮಾಡ್ಲಾರ್ದೆ ನೀರು ಚೆನ್ನಾಗಿ ಕುಡಿಬೇಕು. ಯಾಕಂದ್ರೆ ಇವಾಗ ವಾಮಿಟಿಂಗ್ ಆಗ್ತಿರ್ತದ, ಆಮೇಲೆ ಕೆಲವೊಂದು ಆಹಾರ ನಮಗ ಅದು ಹೋಗಂಗಿಲ್ಲ, ಸೇರಂಗಿಲ್ಲ, ಹಾಗಾಗಿ ಊಟ ಸ್ಕಿಪ್ ಮಾಡಿಬಿಡ್ತೀವಿ. ಸೊ ಆ ರೀತಿ ಆದಾಗ ಏನಾಗ್ಬಿಡ್ತದ, ಪೋಷಣೆದು ಕೊರತೆ ಆಗ್ಬಿಡ್ತದ. ಇದೆಲ್ಲದ್ರ ಜೊತೆಗೆ ನೀರು ಚೆನ್ನಾಗಿ ಕುಡಿಬೇಕಾಗ್ತದ, because hydration is very important. Body ಈ ಟೈಮ್ನಾಗ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಭಾಳ ಇರ್ತದೆ, ಯಾಕಂದ್ರೆ ವಾಮಿಟಿಂಗ್ ಆಗ್ತಿರ್ತದ, ಆಮೇಲೆ ಊಟ ಎಲ್ಲ ಸೇರ್ತಿರಲ್ಲ, ಊಟ ಚೆನ್ನಾಗಿ ತೊಗೊಳ್ಳಿಲ್ಲ ಅಂದ್ರೆ ಅಲ್ಲಿ ಪೋಷಣೆದು ಕೊರತೆ ಆಗ್ತದೆ, ಡಿಹೈಡ್ರೇಟ್ ಆಗ್ತದೆ ಬಾಡಿ. ಸೊ ದೇಹಕ್ಕೆ ಬೇಕಾಗಿರುವಂಥದ್ದು ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಆಗಲ್ಲ. ಸೊ ನೀರು ಚೆನ್ನಾಗಿ ಕುಡ್ದಾಗ ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಆಗಿರ್ತಾವ. ಇದಕ್ಕೆ ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಆಗಿರಕ್ಕೆ ನಾವು ಎಳ್ನೀರ್ನು ಕುಡಿಬೋದು ಅವಾಗವಾಗ. ಸೊ ಎಳ್ನೀರು ಮತ್ತು ಮಜ್ಜಿಗೆ ಈ ರೀತಿ ಲಿಕ್ವಿಡ್ ಡಯಟ್ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಬಹಳನೇ ಒಳ್ಳೆಯದು. ಫೈನಲಿ ಓವರ್ ಆಲ್ ಏನಂದ್ರೆ, ಫಸ್ಟ್ ಟ್ರೈಮಿಸ್ಟರ್ನಾಗ ನೀವು ತಗೊಳ್ಳುವಂಥ ಆಹಾರ ಆದಷ್ಟು ಲೈಟ್ ಆಗಿರಲಿ, ಸಿಂಪಲ್ ಆಗಿರಲಿ, ನ್ಯೂಟ್ರಿಷಿಯಸ್ ಆಗಿರಲಿ. ಅಂದರೆ ನ್ಯೂಟ್ರಿಯೆಂಟ್ ಡೆನ್ಸ್ ಆಗಿರೋ ಫುಡ್ಸ್ನ ತಗೊಳಕ್ಕೆ ಒತ್ತು ಕೊಡ್ರಿ. Because calorie requirement ಏನು ಜಾಸ್ತಿ ಇರಂಗಿಲ್ಲ ಫಸ್ಟ್ ಟ್ರೈಮಿಸ್ಟರ್ನಾಗ. ನಾವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆ ಎಷ್ಟು ಕ್ಯಾಲ್ರಿ ರಿಕ್ವೈರ್ಮೆಂಟ್ ಇರ್ತದ ಅಷ್ಟೇ ಫಸ್ಟ್ ಟ್ರೈಮಿಸ್ಟರ್ನಾಗೂ ಕ್ಯಾಲ್ರಿ ರಿಕ್ವೈರ್ಮೆಂಟ್ ಇರ್ತದ. ಬಟ್ ಎನರ್ಜಿ ಲೆವೆಲ್ ಮೀಟ್ ಆಗಕ್ಕೆ ನ್ಯೂಟ್ರಿಷನ್ ಅನ್ನೋದು ಭಾಳನೇ ಬೇಕಾಗಿರ್ತದೆ ದೇಹಕ್ಕೆ. ಹಾಗಾಗಿ ಆದಷ್ಟು ನ್ಯೂಟ್ರಿಯೆಂಟ್ ಡೆನ್ಸ್ ಆಗಿರೋ ಫುಡ್ಸ್ನ ತಿನ್ನಿರಿ. ಅಂದರೆ ಜಂಕ್ ಫುಡ್ಸು, ಎಣ್ಣೆ ಪದಾರ್ಥಗಳು, ಕಾಫಿ, ಚಹಾ ಇವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಸೂಕ್ತ. ಇದರೆಲ್ಲದರ ಜೊತೆಗೆ ಡಾಕ್ಟರ್ ಸಪ್ಲಿಮೆಂಟ್ಸ್ ಏನು ಪ್ರಿಸ್ಕ್ರೈಬ್ ಮಾಡಿರ್ತಾರ ಅದನ್ನು ಮಿಸ್ ಮಾಡಲಾರ್ದೆ ತಗೋಬೇಕಾಗ್ತದ. ಆಗ್ಲೇ ಯಾವುದೂ ನ್ಯೂಟ್ರಿಯೆಂಟ್ಸಿಂದ ಕೊರತೆ ಆಗಂಗಿಲ್ಲ, ಮಗುದು ಡೆವಲಪ್ಮೆಂಟ್ ಗ್ರೋತ್ನು ಚಂದ ಆಗ್ತದ. ಪ್ರತಿ ಟ್ರೈಮಿಸ್ಟರ್ದಲ್ಲೂ ಪ್ರೀತಿ ಜೊತೆಗೆ ಸ್ವಲ್ಪ ನ್ಯೂಟ್ರಿಯೆಂಟ್ಸಿಂದು ಅವಶ್ಯಕ ಇರ್ತದ. ಆದಷ್ಟು ಮನೆಯಲ್ಲೇ ತಯಾರು ಮಾಡಿರುವಂತಹ ಆಹಾರ ಮತ್ತು ಸೀಸನಲ್ ಫ್ರೂಟ್ಸ್, ಹಾಗೆ ಎಲ್ಲ ಪೋಷಕಾಂಶಗಳ ಬ್ಯಾಲೆನ್ಸ್ಡ್ ಆಗಿ ಸರಿಯಾದ ರೀತಿಯಲ್ಲಿ ನನಗೆ ಸಿಗ್ಲತ್ತವೆಲ್ಲ ಅಂತ ಆ ಮೈಂಡ್ಫುಲ್ನೆಸ್ಸಿಂದ ನಿಮ್ಮನ್ನು ನೀವೇ ನೋಡ್ಕೋರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರ, ಹೆಲ್ಪ್ಫುಲ್ ಅನ್ಸಿದ್ರ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸೆಕೆಂಡ್ trimester ಸ್ಪೆಸಿಫಿಕ್ nutrition ಬಗ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.